ಫ್ರೆಂಡ್ಸ್ ನೋಡಿ, ಇವತ್ತು ನಮ್ಮ ಮನೇಲಿ ಈರುಳ್ಳಿ ಪಲ್ಯ, ಚಪಾತಿ, ಉಪ್ಸಾರು, ರೈಸು, ಇನ್ನು ದಾಳಿಂಬೆ ಮತ್ತು ಇದು ನಲ್ಲಿಕಾಯ್ದು ಜ್ಯೂಸು, ಇನ್ನು ಇಷ್ಟು ನಲ್ಲಿಕಾಯಿ ಇದೆ, ಇನ್ನು ಆನಿಯನ್ ಪಲ್ಯ. ಫ್ರೆಂಡ್ಸ್, ಇದನ್ನೆಲ್ಲ ನಾನು ಫುಲ್ಲು ವೀಡಿಯೋ ಹಾಕಿದ್ದೀನಿ. ಬನ್ನಿ ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಡು ಬನ್ನಿ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಯಾವ ರೀತಿ ಮಾಡಿದ್ದೀನಿ ಈ ರೆಸಿಪಿನ ಅಂತ ಚೆಕ್ ಮಾಡೋಣ. ನೋಡಿ, ಆಲ್ರೆಡಿ ಅನ್ನಕ್ಕಿಟ್ಟೆ, ಸಾಂಬಾರು ಬಿಸಿ ಆಯಿತು. ಚಪಾತಿಗೆ ಈರುಳ್ಳಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಕಡಲೆಕಾಯಿ ಬೇಯಿಸಿರೋದೈತೆ. ಇನ್ನು ಫ್ರೆಂಡ್ಸ್ ಬನ್ನಿ, ಆಚೆಲಿ ಏನಾಗಿದೆ ನೋಡ್ಕೊಂಡು ಬರೋಣ, ಮಳೆ ಎಷ್ಟೊಂದು ಇದಿದೆ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಮಳೆ ಹೋಯ್ತು ಕಾಣಿಸ್ತಾ ಇದೆಯಾ? ಪ್ಯಾಸೇಜಿಗೆ ಬಂದು ಈ ಥರ ಮೇಲಿರೋ ನೀರೆಲ್ಲ ನಿಂತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ, ಎಲ್ಲ ನೀರು ನಿಂತಿದೆ ಫ್ರೆಂಡ್ಸ್. ನಾನೇನು ಇವಾಗ ಗುಡ್ಸೋಕೆ ಹೋಗಲ್ಲ, ಯಾಕೆಂದರೆ ಮತ್ತೆ ಮಳೆ ಬರುತ್ತಲ್ಲ. ತ್ಯಾವ ನೋಡಿದ್ದೀರಿ ಫ್ರೆಂಡ್ಸ್, ಮಳೆ ಬರ್ತಾನೆ ಇದೆ. ಇನ್ನು ಫ್ರೆಂಡ್ಸ್ ಮೇಲೆ ನಾನು ಒಂದು ಬ್ಯಾಗು ಮತ್ತು ಬಟ್ಟೆನ ಒಣಗಾಕಿದ್ದೀನಿ. ಇನ್ನು ಅದನ್ನು ಎತ್ಕೊಬಂದ್ಬಿಡ್ತೀನಿ ಫ್ರೆಂಡ್ಸ್. ಸೋನೆ ತನಕ ಬರ್ತಾನೆ ಇದೆ. ಯೂನಿಫಾರ್ಮ್ನ ಹಾಕಿದ್ದೆ, ಅದನ್ನು ಹಂಗೆ ಎತ್ಕೊಂಡು ಬಂದುಬಿಡೋಣ ಅಂತ ಬಂದೆ. ನೋಡಿ ಫ್ರೆಂಡ್ಸ್, ಸಾಕ್ಸ್ ಎಲ್ಲ ಹಾಕಿದೆ, ಎಲ್ಲ ನೆಂದೋಗಿದೆ. ಯೂನಿಫಾರ್ಮ್ ಹಾಕಿದೆ, ಅದಕ್ಕೆ ಕೆಳಗಡೆನಾದರೂ ಹಾಕೋಣ ಫ್ರೆಂಡ್ಸ್, ಯಾಕೆಂದರೆ ಮನೇಲಿ ನಾವೇನಿರಲ್ಲ, ನಿಮಗೆ ಗೊತ್ತು. ಇನ್ನು ಫ್ರೆಂಡ್ಸ್ ಬ್ಯಾಗು ನೆಂದೋಗಿದೆ, ಬನ್ನಿ. ಇನ್ನು ಹೂವು ಫ್ರೆಂಡ್ಸ್ ಯಾವುದು ಬಿಡಲಿಲ್ಲ. ಇಲ್ಲ ಫ್ರೆಂಡ್ಸ್, ಒಂದು ಹೂವನೂ ಇವತ್ತು ಬಿಟ್ಟಿಲ್ಲ, ಶಂಖ ಪುಷ್ಪನೂ ಬಿಟ್ಟಿಲ್ಲ. ನೋಡಿ ಫ್ರೆಂಡ್ಸ್, ಮೊಗ್ಗಾಗಿದೆ ಎರಡು. ಇನ್ನು ಇದೆಲ್ಲ ಈಗ ಮಳೆ ಚೆನ್ನಾಗಿ ಹುಯ್ದಿದೆಯಲ್ಲ. ಓ ಫ್ರೆಂಡ್ಸ್, ಬದನೆ ಗಿಡ ಒಂದು ಹೂವು ಆಗ್ತಾಯಿದೆ, ಮಳೆ ಹೋಯ್ತಲ್ಲ. ಆಹಾ, ಚಳಿ ಆಗ್ತಾಯಿದೆ ಫ್ರೆಂಡ್ಸ್ ಮೇಲೆ ಬಂದರೆ. ನೋಡಿ ಫ್ರೆಂಡ್ಸ್, ಒಂದು ಹೂವನೂ ಇವತ್ತೇನು ಒಂದೇ ಒಂದು ಶಂಖಪುಷ್ಪ ಅರಳಿದೆ ಫ್ರೆಂಡ್ಸ್, ನೋಡಲಿಲ್ಲ. ನೋಡಿ, ಒಂದೇ ಒಂದು ಅರಳಿದೆ ಶಿವನಿಗೆ. ಇನ್ನು ಫ್ರೆಂಡ್ಸ್ ನೋಡಿ, ಇದು ಚಿಗುರ್ತಾ ಇದೆ. ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ ಮಳೆ ಯಾವ ಥರ ನಿಂತಿದೆ, ಹೆಂಗೆ ಕೆಲ್ಸಕ್ಕೆ ಹೋಗೋದು, ಚಳಿ. ಇನ್ನು ಫ್ರೆಂಡ್ಸ್ ಓಕೆ, ಇನ್ನು ಯಾವ ಹೂವು ಬಿಡಲಿಲ್ಲ ಫ್ರೆಂಡ್ಸ್. ಇನ್ನು ನಿಮಗೆ ನಾನು ಚಪಾತಿ ಮಾಡುವಾಗ ಸಿಗ್ತೀನಿ. ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ, welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿನ್ನ ಫ್ರೆಂಡ್ಸ್. ಹೂವೆಲ್ಲ ಹೊಸಾದು ಮುಡಿಸ್ಬೇಕು. ಇನ್ನು ಫ್ರೆಂಡ್ಸ್ ನಾನು ನೋಡಿ ಆಲ್ರೆಡಿ ಬೇಗ ಇವತ್ತೊಂದು 5:45 ಗೆದ್ದಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನಂದು ನೋಡಿ ಮನೆಯೆಲ್ಲ ಮಾಮೂಲಿ ನೆನ್ನೆನೇ ಎಲ್ಲ ಆಲ್ರೆಡಿ ಸೋಫಾ ಅರೇಂಜ್ ಮಾಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಫ್ರೆಂಡ್ಸ್ ನಾನು ಬಟ್ಟೆ ಐರನ್ ಮಾಡಿದ್ದೀನಿ, ಯೂನಿಫಾರ್ಮು ಐರನ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಫ್ರೆಂಡ್ಸ್ ಫಿಶ್ಗೆ ನಾನು ಫುಡ್ ಹಾಕಿ ಆಯಿತು. ನೋಡಿ ಫ್ರೆಂಡ್ಸ್, ಫಿಶ್ಗೆ ಫುಡ್ ಹಾಕಾಯಿತು. ಇನ್ನು ಬರೋ ಫ್ರೆಂಡ್ ಒಳಗಡೆ ನಾನು ಫುಲ್ ಮಳೆ ಬಂದಿದೆ ಫ್ರೆಂಡ್ಸ್, ಬಾಗ್ಲಲ್ಲಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಆ ರೀತಿ ಬೆಳಕು ಇನ್ನೂ ಪೂರ್ತಿ ಬೆಳಕಾಗಲಿಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ಉಪ್ಪು ಸಾರಿತ್ತಲ್ಲ, ಅದನ್ನು ಬೇಯೋಕೆ ಇಟ್ಟಿದ್ದೀನಿ. ಅನ್ನಕ್ಕೆ ಇಡಬೇಕು ಮಧ್ಯಾಹ್ನಕ್ಕೆ ಅನ್ನಕ್ಕೆ. ಇನ್ನು ಫ್ರೆಂಡ್ಸ್, ಈಗ ನಾನು ಏನು ನಾಷ್ಟ ಮಾಡಬೇಕು ಅಂತಂದರೆ ಚಪಾತಿ ಮತ್ತು ಈರುಳ್ಳಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್, ಮಳೆ ನೈಟು ಅರ್ಧ 0.75% ಮಳೆ ಹೋಯ್ತಿದೆ ಫ್ರೆಂಡ್ಸ್ ನೈಟಲ್ಲಿ. ಬನ್ನಿ ಈಗ ನಾನು ನೋಡಿ ಫ್ರೆಂಡ್ಸ್, ಈ ಥರದ್ದೊಂದು ಇಟ್ಕೊಂಡಿದ್ದೀನಿ ನಾನು ಏನಾದರೂ ಹಸಿಟ್ಟು ಕಲ್ಸೋಕ್ಕೆ. ಇಷ್ಟು ಇದಿದೆ ಕಡಲೆಕಾಯಿ, ಅದನ್ನು ಫ್ರೆಂಡ್ಸ್ ನಾನು ತಿನ್ನೋಕೆ ತಗೊಂಡು ಹೋಗ್ತೀನಿ. ಬನ್ನಿ ಈಗ ಫ್ರೆಂಡ್ಸ್, ಗೋಧಿ ಹಿಟ್ಟನ್ನ ಒಂದರಾಡ್ಕೊಳ್ಳೋಣ. ಫ್ರೆಂಡ್ಸ್, ಯಾವಾಗಲೇ ಆಗಲಿ ನಾವು ಏನೇ ಮಾಡಬೇಕಾದ್ರೂ ಆವಾಗಿಂದ ಆವಾಗಲೇ ನಾವು ಸ್ವಲ್ಪನಾದರೂ ಒಂದರಾಡ್ಕೋಬೇಕು ಅಂತ ನಿಮ್ಗೆ ಹೇಳಿಲ್ಲ. ಅದರಲ್ಲಿ ಏನಾದರೂ ಇರಲಿ ಇಲ್ಲದೆ ಹೋಗಲಿ. ಫ್ರೆಂಡ್ಸ್ ಬನ್ನಿ ನೋಡಿ, 4 ಚಪಾತಿ ಮಾಡ್ತೀನಿ ಫ್ರೆಂಡ್ಸ್, ಜಾಸ್ತಿ ಏನಕ್ಕೆ, ಮೂರು ಹೊತ್ತು ಅದನ್ನೇ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಅನ್ನಕ್ಕಿಟ್ಟು ಹೋಗ್ತೀನಿ. ಮಳೆ ಅಂತೂ ಫ್ರೆಂಡ್ಸ್ ಅದೇನು ರೋಡ್ ಏನಾಗೈತೋ ಗೊತ್ತಿಲ್ಲ, ನೈಟು ಸ್ಟಾರ್ಟ್ ಆಗಿದ್ದು ಮಳೆ. ಇನ್ನು ಫ್ರೆಂಡ್ಸ್, ಬೆಳಗ್ಗೆನೇ ನಾನು ನನ್ನ ಮಗಳು ಥರ ಲಾಂಗ್ ಡ್ರೆಸ್ ಥರ ಅದನ್ನು ಮದುವೆಗೆ ಇಟ್ಕೊಂಡೋಗಿ ಹಂಗೆ ಇಟ್ಟಿದ್ಲು. ರಾತ್ರಿ ನೆನೆಸಿದ್ದೆ ನಾನೇ ಒಗ್ಯೋಣ ಅಂತ. ಇವಾಗ ವಾಶ್ ಮಾಡಿದ್ದೀನಿ ಫ್ರೆಂಡ್ಸ್, ಅದನ್ನು ಮೇಲೆ ತಗೊಂಡೋಗಿ ಒಣಗಾಕಬೇಕು. ಮಳೆ ನೋಡಿದ್ರೆ ಇಷ್ಟೊಂದು ಬರ್ತಾಯಿದೆ. ಇಲ್ಲ ಅಂದರೆ ಫ್ರೆಂಡ್ಸ್ ಅದು ಇಲ್ಲಿ ನಾವು ಪ್ಯಾಸೇಜಲ್ಲಿ ಒಣಗಾಕೋಕ್ಕಾಗಲ್ಲ. ಏನಿಲ್ಲ ಫ್ರೆಂಡ್ಸ್, ಇರಲಿ ಇಲ್ಲದೆ ಹೋಗಲಿ ಯಾಕೆ ಬೇಕು ಫ್ರೆಂಡ್ಸ್. ನೋಡಿ, ಒಂದು ಸಲ ಜರಡಿ ಇಟ್ಕೊಬೇಕು, ನಮಗೆ ಒಳ್ಳೇದಲ್ವ. ಇನ್ನು ಫ್ರೆಂಡ್ಸ್ ಸಾಂಬಾರು ಬಿಸಿ ಆಯಿತು ನೋಡಿದ್ರಲ್ಲ ಫ್ರೆಂಡ್ಸ್. ನೋಡಿ ಇಷ್ಟು ಚಪಾತಿಗೆ ನಾನು ಸ್ವಲ್ಪ ಚಪಾತಿಲಿ ನಾನು ಎತ್ತಿಟ್ಕೊತೀನಿ ಅದನ್ನು. ನೀನು ಫ್ರೆಂಡ್ಸ್ ಚಪಾತಿ ಹಿಟ್ಟು ಆಲ್ರೆಡಿ ನಾನು ನಿಮಗೆ ಎಷ್ಟೋ ಸಲ ಕಲಸಲ್ಲ ಫ್ರೆಂಡ್ಸ್, ರಾತ್ರಿನೇ ಕಲಸೋಣ ಅಂದ್ಕೊಂಡೆ. ಬನ್ನಿ ಇನ್ನು ಸಾಲ್ಟು, ಇನ್ನು ಫ್ರೆಂಡ್ಸ್ ಸ್ವಲ್ಪ ಆಯಿಲು, ಇನ್ನು ಫ್ರೆಂಡ್ಸ್ ಇವತ್ತು ಸೋಮವಾರ, ಶಿವನ ವಾರ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಒಂದು ಇಟ್ಕೊಂಡಿದ್ದೀನಿ ಕಲಸೋಕ್ಕೆ ಮಾಡೋಕ್ಕೆ. ಬನ್ನಿ ಈಗ ಕಲಸೋಣ.
ಇವತ್ತು ಈರುಳ್ಳಿ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಏನಿಲ್ಲ, ಒಂದು ಅರ್ಧ ಟೊಮೊಟೊ ಈಸಿಯಾಗಿ ಮಾಡ್ಬೋದು. ಇನ್ನು ಫ್ರೆಂಡ್ಸ್, ನಿನ್ನೆ ನಾನು ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಸ್ವಲ್ಪ ಫ್ರಿಜ್ಗೆ ಎತ್ತಿಕೊಂಡಿದ್ದೆ. ಹಾಗಾಗಿ ನಾನು ಈರುಳ್ಳಿ ಪಲ್ಯನೇ ಮಾಡ್ತೀನಿ, ತೋರಿಸ್ತೀನಿ ಬನ್ನಿ. ನೋಡೋಣ ಫ್ರೆಂಡ್ಸ್, ಇಷ್ಟು ನಾನು ಜಾಸ್ತಿ ಏನು ಕಲಸಿಲ್ಲ ಫ್ರೆಂಡ್ಸ್. ಇದೆ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಗೋಧಿ ಹಿಟ್ಟು ಕಲಸಿದ್ದು ಆಯಿತು. 4-5 ಆಗ್ಬೋದು ಫ್ರೆಂಡ್ಸ್ ಚಪಾತಿ. ಇನ್ನು ಫ್ರೆಂಡ್ಸ್ ಸಾಂಬಾರಿದೆ. ಇವಾಗ ರೈಸ್ ಇಟ್ಟುಬಿಡೋಣ ಬನ್ನಿ. ರೈಸ್ ಪಾಡಿಗೆ ರೈಸು ಆಗಲಿ. ಬೆಳಗ್ಗೆನೇ ಇದ್ದರೆ ರೈಸ್ ಒಂದು ಮಾಡ್ಕೊಬಿಟ್ರೆ ಫ್ರೆಂಡ್ಸ್ ಇದನ್ನೆಲ್ಲ ನಿಧಾನಕ್ಕೆ ಮಾಡ್ಕೊಬೋದು. ಅದ್ರ ಪಾಡಿಗೆ ಅದು ನಾವು ಏನಾದ್ರು ಕೆಲಸ ಮಾಡುವಾಗ ಕುಕ್ಕರ್ ವಿಷಲಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಪಾತಿ ಹಿಟ್ಟು ರೆಡಿ ಆಯಿತು. ಬನ್ನಿ ಈಗ ಕೈ ವಾಶ್ ಮಾಡ್ಕೊತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಶೆಲ್ಫ್ ಎಲ್ಲ ಇನ್ನು ನೈಟೇ ಕ್ಲೀನ್ ಮಾಡಿಟ್ಟಿದ್ದೆ. ಇನ್ನು ಈರುಳ್ಳಿ ವಾಶ್ ಮಾಡ್ಕೊಳ್ಳೋಣ. ಈರುಳ್ಳಿ ಅಂದರೆ ಫ್ರೆಂಡ್ಸ್ ಒಂದೊಂದು ಸಿಪ್ಪೆ ಇದಾಗೈತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಡಬ್ಬದಲ್ಲಿ ಹಳೆ ಈರುಳ್ಳಿನೂ ಸ್ವಲ್ಪ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರನೇ ನೋಡಿದ್ರಲ್ಲ ಫ್ರೆಂಡ್ಸ್ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರೆ ಫ್ರೆಂಡ್ಸ್, ಈರುಳ್ಳಿನ ಈಗ ತೊಳ್ಕೊಂಡಿದ್ದೀನಿ. ಬನ್ನಿ ಇವಾಗ ನಾವು ಬೇಗ ಬೇಗ ಈರುಳ್ಳಿನ ಕಟ್ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಹಾಕೋಣ.
ಫ್ರೆಂಡ್ಸ್, ಡೈಲಿ ಒಂದೇ ಥರ ಪಲ್ಯ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಒಂದು 10 ಈರುಳ್ಳಿನೇ ತೊಗೊಂಡಿದ್ದೀನಿ. ಡೈಲಿ ಒಂದೇ ಥರ ಪಲ್ಯ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನಿವತ್ತು ಈರುಳ್ಳಿ ಪಲ್ಯನೇ ಮಾಡ್ತಾಯಿದ್ದೀನಿ. ಅದಕ್ಕೇನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಬೆಳ್ಳುಳ್ಳಿ ಗೆಜ್ಜೆ ಹಾಕೊಳ್ಳೋದು, ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಳ್ಳೋದು. ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಮೇಲೆ ಬಟ್ಟೆ ಒಣಗಾಕಬೇಕೋ ಬೇಡವೋ ಗೊತ್ತಿಲ್ಲ, ಅದಂತೂ ದೊಡ್ಡದದು can can ಏನೋ ಹೇಳ್ತಾರಲ್ಲ, ಅದನ್ನೆಲ್ಲ ಹಾಕಿ ಹೊಲ್ಸ್ಕೊಂಡಿದ್ದಾಳೆ ಅವಳು. ಮದುವೆ ಮುಗಿಸ್ಕೊಬಂದು ಆಲ್ರೆಡಿ ಒಂದು 4 ತಿಂಗಳೇ ಆಯ್ತೇನೋ ಫ್ರೆಂಡ್ಸ್, ಹಾಗೆ ಇಟ್ಟಿದ್ಲು ಅದನ್ನು. ಆದರೆ ಫ್ರೆಂಡ್ಸ್, ಅದನ್ನು ಒಗೆಯೋಕ್ಕಾಗಲ್ಲ. ನಾನು ಅದನ್ನು ಬ್ರಷಲ್ಲಿ ಉಜ್ಜಿ ನೀರನ್ನ ಸೋರಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಕಾಲದಲ್ಲಿ ನೋಡಿದಿರಲ್ಲ ಫ್ರೆಂಡ್ಸ್, ಮಕ್ಕಳೆಲ್ಲ ಬಟ್ಟೆ ಹೊಲ್ಸ್ಕೊಳ್ಳೋದನ್ನ. ಒಂದು ಈರುಳ್ಳಿ ಯಾಕೋ ಕೆಟ್ಟೋಗಿದೆ ಫ್ರೆಂಡ್ಸ್, ಚೆನ್ನಾಗಿಲ್ಲ. ಇನ್ನೂ ಸ್ವಲ್ಪ ಈರುಳ್ಳಿ ಇದೆ ಫ್ರೆಂಡ್ಸ್, ಕಟ್ ಮಾಡಿ ಇದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅವಾಗ ಯಾವಾಗಲೂ ಸಿಪ್ಪೆ ತೆಗೆದು ಒಂದೊಂದು ಕೆಜಿನ ಇಟ್ಕೊತಿದ್ದೆ. ಈ ನಡುವೆ ಸ್ವಲ್ಪ ಫ್ರಿಜ್ದು ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ನಾನು ಇಡಲ್ಲ. ಇನ್ನು ಫ್ರೆಂಡ್ಸ್, ಅರ್ಧ ದಾಳಿಂಬೆ ಇದೆ, ನಲ್ಲಿಕಾಯ್ದು ಜ್ಯೂಸ್ ರೆಡಿ ಮಾಡ್ತೀನಿ. ಬೇಗ ಇದ್ದರೆ ಫ್ರೆಂಡ್ಸ್ ಬೇಗ ಕೆಲಸ ಆಗುತ್ತೆ. ನೋಡಿ, 5:45 ಎದ್ದೆ. ಇನ್ನೇನು ಇವಾಗ ಫ್ರೆಂಡ್ಸ್, ರೈಸ್ ಕುಕ್ಕರ್ಗೆ ರೈಸ್ ಇಟ್ಬಿಟ್ಟು ನಾನು ನಿಮಗೆ ಮೇಲೆ ಮಳೆ ಯಾವ ರೀತಿ ಒಯ್ದಿದೆ, ಹೂವು ಏನು ಬಿಟ್ಟಿದೆ ನೋಡ್ಕೊಂಡು ಬರೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಹೂವು ಆಲ್ರೆಡಿ ಹಳೆ ಹೂವು ಇದೆ, ನೀರು ಕಾಯೋಕ್ಕಿಟ್ಟು. ಅದಕ್ಕೆ ಫ್ರೆಂಡ್ಸ್, ರಾತ್ರಿ ಟೈಮ್ ನಾವು ಒಂದು ಅರ್ಧ ಕೆಲಸ ಮಾಡ್ಕೊಂಡ್ರೆ ನಮಗೆ ಈಜಿ ಆಗುತ್ತೆ. ನೋಡಿ, ರಾತ್ರಿ ನಾನು ಇದನ್ನೆಲ್ಲ ಸುಲಿದಿಟ್ಟಿದ್ದೆ. ಈಗ ಸಾಂಬಾರು ಕಾಯಿತು. ಒಂದು ಸ್ವಲ್ಪ ಮಧ್ಯಾಹ್ನಕ್ಕಷ್ಟೇ ರೈಸ್ಗೆ ಫ್ರೆಂಡ್ಸ್ ನಾನು ಒಂದು ಅರ್ಧ ಪಾವುಗಿಂತ ಕಮ್ಮಿನೇ ರೈಸ್ ಇಡ್ತೀನಿ. ಬನ್ನಿ ತೋರಿಸ್ತೀನಿ ನಿಮಗೆ. ಇದು ಜಾಸ್ತಿ ಅನಿಸುತ್ತೆ ಫ್ರೆಂಡ್ಸ್ ಈರುಳ್ಳಿ, ಆಮೇಲೆ ಬೆಂದ ಮೇಲೆ ಕಮ್ಮಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಈರುಳ್ಳಿನ ನಾನು ಈರುಳ್ಳಿ ಪಲ್ಯಕ್ಕೆ ಕಟ್ ಮಾಡಿ ಆಯಿತು. ಅದಾದಮೇಲೆ ಫ್ರೆಂಡ್ಸ್ ಟೊಮೊಟೊ ತರ್ತೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇನ್ನು ಅರ್ಧ ದಾಳಿಂಬೆ ಇತ್ತು, ಜ್ಯೂಸ್ಗೆ ತಗೊಂಡು ಬಂದೆ. ಇನ್ನು ಫ್ರೆಂಡ್ಸ್ ಅರ್ಧನೇ ಟೊಮೊಟೊ ಹಾಕ್ಬೇಕು, ಇದಕ್ಕೆ ಜಾಸ್ತಿ ಹಾಕೋ ಆಗಿಲ್ಲ ಫ್ರೆಂಡ್ಸ್.
ಇನ್ನು ಬೆಳ್ಳುಳ್ಳಿನ ಗೆಜ್ಜಿ ಇಟ್ಕೋಬೇಕು ಫ್ರೆಂಡ್ಸ್. ಬನ್ನಿ ನೋಡಿ ಫ್ರೆಂಡ್ಸ್, ಟೊಮೊಟೊನ ಅರ್ಧ ಕಟ್ ಮಾಡಿದೆ. ಇನ್ನು ಫ್ರೆಂಡ್ಸ್ ಬೆಳ್ಳುಳ್ಳಿನೂ ಒಂದು ಅರ್ಧ ಕೆ ಜಿ ಅಷ್ಟನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನ ಗೆಜ್ಜಿ ಇಟ್ಕೊಂಡು ಫ್ರೆಂಡ್ಸ್. ಇದಾದಮೇಲೆ ಇದೆಲ್ಲ ರೆಡಿ ಮಾಡ್ಕೊಂಡು ಫ್ರೆಂಡ್ಸ್ ನಾನು ಇದನ್ನು ಪಲ್ಯ ಮಾಡುವಾಗ ಸಿಗ್ತೀನಿ, ಬನ್ನಿ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಈರುಳ್ಳಿ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಆಲ್ರೆಡಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಸಾಸಿವೆ, ಜೀರಿಗೆ, ಇನ್ನು ಫ್ರೆಂಡ್ಸ್ ಡೈರೆಕ್ಟಾಗಿ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ನಾನು ಈರುಳ್ಳಿನ ಒಂದು 1/4 ಕೆ ಜಿಗಿಂತ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ಇವಾಗಲೇ ಉಪ್ಪಿನ ಪುಡಿ ಹಾಕೋಣ ಫ್ರೆಂಡ್ಸ್. ಉಪ್ಪಿನ ಪುಡಿ ಹಾಕಿದರೆ ಬೇಗ ಬೇಯುತ್ತೆ. ಇದು ಚೆನ್ನಾಗಿ ಮಾಸ್ತೀನಿ ಫ್ರೆಂಡ್. ನೋಡಿ, ಇಷ್ಟು ಬೇಯೋ ಟೈಮಲ್ಲಿ ನಾನು ಬೆಳ್ಳುಳ್ಳಿ ಗೆಜ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ, ಒಂದೇ ಒಂದು ಒಣಗಿದ ಮೆಣಸಿನ್ಕಾಯಿ. ಒಣಗಿದ ಮೆಣಸಿನ್ಕಾಯಿ ಯಾಕೆಂದರೆ ಫ್ರೆಂಡ್ಸ್, ನಾವಿದನ್ನು ಸಾಂಬಾರು ಪುಡಿ ಐತಲ್ಲ, ಮಿಕ್ಸ್ ಮಾಡಿರ್ತೀವಲ್ಲ, ಅದನ್ನು ಹಾಕ್ತೀವಿ. ಅದಕ್ಕೋಸ್ಕರ ನಾನು ಒಣಗಿದ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನೋಡಿದ್ರೆ ಫ್ರೆಂಡ್ಸ್, ಈ ಟೈಮಲ್ಲಿ ನಾವು ಒಂದೇ ಒಂದು ಸ್ವಲ್ಪ ನೋಡಿ ಹುಣಸೆ ಹಣ್ಣನ್ನ ನೆನೆಸಿದ್ದೀನಿ, ಅದನ್ನು ಕಿವುಚಿ ಬಿಡೋಣ ಬನ್ನಿ. ಇಷ್ಟೇ ಈರುಳ್ಳಿ ಪಲ್ಯ ಅಷ್ಟೇ ಈಸಿಯಾಗಿ ಫ್ರೆಂಡ್ಸ್ ಮಾಡ್ಬೋದು. ಈಗ ಫ್ರೆಂಡ್ಸ್ ಹುಳಿ ನೀರನ್ನ ಬಿಟ್ಟಿದ್ದೀನಿ, ಕಾಣಿಸ್ತಾ ಇದೆಯಾ? ಅದಾದಮೇಲೆ ಫ್ರೆಂಡ್ಸ್ ಇದಕ್ಕೆ ಮಾಮೂಲಿ ಫ್ರೆಂಡ್ಸ್ ನಾವು ಯಾವುದು ಸಾಂಬಾರು ಪುಡಿನ ಯೂಸ್ ಮಾಡ್ತೀವಿ ಸಾಂಬಾರಿಗೆ, ಅದು ನಿಮ್ಗೆ ಎಷ್ಟು ಖಾರಕ್ಕೆ ಎಷ್ಟು ಬೇಕು ಹಂಗೆ. ಇನ್ನು ಫ್ರೆಂಡ್ಸ್ ನಾನು ಯಾವಾಗಲೂ ಹೇಳ್ತೀನಿ ನಿಮಗೆ, ಮನೇಲೇ ಸಾಂಬಾರು ಪುಡಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಈಗ ಬರೀ ಧನಿಯಾ ಪುಡಿ ಮತ್ತು ಕಾಳು ಪುಡಿನ ಮಾಡಬೇಕು ಫ್ರೆಂಡ್ಸ್, ಟೈಮ್ ಇಲ್ಲ. ಇಷ್ಟೇ ಫ್ರೆಂಡ್ಸ್ ನಾನು ಹಾಕೋದು ಸಾಂಬಾರು ಪುಡಿನ. ಖಾರ ನೋಡ್ಕೋಬೇಕಲ್ಲ, ಹುಳಿ ಬಿಟ್ಟಿದ್ದೀನಿ.
ಅತಿ ಖಾರನೂ ತಿನ್ನಲ್ಲ, ಅತಿ ಸಪ್ಪೆನೂ ತಿನ್ನಲ್ಲ ಫ್ರೆಂಡ್ಸ್, ನಮ್ಮ ಮೀಡಿಯಮ್ಮಾಗೆ ತಿನ್ನೋದು. ಇನ್ನು ಅದಾದಮೇಲೆ ಫ್ರೆಂಡ್ಸ್ ನೋಡಿ, ತೆಂಗಿನಕಾಯಿ ನಿಮಗೆ ಎಷ್ಟು ಬೇಕು ಅಷ್ಟು. ಇನ್ನು ಫ್ರೆಂಡ್ಸ್ ನೋಡಿ, ನಾನಂತೂ ತೆಂಗಿನಕಾಯಿ ಫ್ರೆಂಡ್ಸ್ ಇವತ್ತು ಹೊಡೆದಿರೋ ತೆಂಗಿನಕಾಯಿ ಒಂದು ಸ್ವಲ್ಪನೂ ನೀರಿಲ್ಲ, ಪೂರ್ತಿ ಕೊಬ್ಬರಿ ಆಗಿಲ್ಲ, ಅಂದರೆ ನೀರು ಸ್ವಲ್ಪನೂ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈರುಳ್ಳಿ ಪಲ್ಯ ಆಗೋಯ್ತು. ಈ ಟೈಮಲ್ಲಿ ನೀವು ಬೇಕಾದ್ರೆ ಉಪ್ಪು ಸಪ್ಪೆನ ನೋಡ್ಕೊಂಡು ಸ್ಟವ್ ಇಳಿಸ್ಬೋದು. ಬನ್ನಿ ನೋಡೋಣ ಉಪ್ಪು ಸಪ್ಪೆ ಯಾವ ಥರ ಇದೆ ಅಂತ. ಇದಕ್ಕಿನ್ನೇನು ಹಾಕೋ ಆಗಿಲ್ಲ ಫ್ರೆಂಡ್ಸ್. ಕರೆಕ್ಟಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಬನ್ನಿ, ಹಂಚು ಕಾಯ್ದಿದೆ, ಚಪಾತಿ ಬೇಯಿಸೋಣ. ಈ ಕಡೆ ಚಪಾತಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ನಾನು ಜ್ಯೂಸ್ ಒಂದು ರೆಡಿ ಮಾಡ್ಕೊಂಡ್ರೆ ಕೆಲಸ ಇಲ್ಲಿಗೆ ಮುಗೀತು. ಚಪಾತಿ ಬೇಯಲಿ ಫ್ರೆಂಡ್ಸ್. ಈ ಕಡೆ ನಾನು ಚಪಾತಿನ ರೆಡಿ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬೇಗ ಕೆಲಸ ಆಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ಇನ್ನು ಆ ಕಡೆ ನೀರು ಕಾಯಕ್ಕೆ ಇಟ್ಟು ಬಂದಿದ್ದೀನಿ, ಅದೇನಾಯಿತು ನೋಡಬೇಕು. ಫ್ರೆಂಡ್ಸ್ ನೋಡಿ ಚಪಾತಿ ಯಾವ ರೀತಿ ಉಪ್ಪಿ ಬರ್ತಾಯಿದೆ ಅಂತ. ಬನ್ನಿ, ಆ ಟೈಮಲ್ಲಿ ನಾನು ಎಣ್ಣೆನ ಹಾಕತ್ತೀನಿ. ನಾವು ಯಾವಾಗಲೂ ಬರೀ ಚಪಾತಿ ಬೇಯಿಸಲ್ಲ ಫ್ರೆಂಡ್ಸ್, ಅದೇನು ಎಣ್ಣೆ ಇಲ್ಲದೆ ತಿನ್ನೋದು. ಒಬ್ಬೊಬ್ಬರು ಬೇಯಿಸ್ತಾರಲ್ಲ ಅದಕ್ಕೆ ಹೇಳ್ತೀನಿ ಫ್ರೆಂಡ್ಸ್. ನಾವು ಯಾವಾಗಲೂ ನೋಡಿ ನಾನು ಇದೇ ರೀತಿ ಚಪಾತಿನ ಬೇಯಿಸೋದು. ಡೈಲಿ ಏನು ನಾಷ್ಟ ಮಾಡೋದು ಫ್ರೆಂಡ್ಸ್, ಅದಕ್ಕೋಸ್ಕರ ಇವತ್ತು ಚಪಾತಿನ ಬೇಯಿಸಿದ್ದೀನಿ. ಏನು ಫ್ರೆಂಡ್ಸ್, ಮಳೆ ಸೋನೆ ಥರ ಬರ್ತೈತೆ ಬೆಳಗ್ಗೆನೆ. ಕೆಲ್ಸಕ್ಕೆ ಹೋಗೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಚಪಾತಿ ರೆಡಿ ಆಯಿತು.
7 ಗಂಟೆ ಆಯಿತು ಫ್ರೆಂಡ್ಸ್. ಇನ್ನೇನು ನಮ್ಮ ಮನೇಲಿ ಎಲ್ಲ ಕೆಲಸ ಆಯಿತು. ಇನ್ನೊಂದು ಕಾಲು ಅವರ್ ಕೆಲಸ ಇದೆ ಫ್ರೆಂಡ್ಸ್. ಇನ್ನು ಜ್ಯೂಸು, ದಾಳಿಂಬೆ ಮತ್ತು ಇದು ಜ್ಯೂಸು ರೆಡಿ ಮಾಡ್ಕೋಬೇಕು. ಮಾಡಿ ನಾನು ಸ್ನಾನಕ್ಕೆ ಹೋಗಿ ನೋಡಿದ್ರೆ ಫ್ರೆಂಡ್ಸ್, ಚಪಾತಿದು ಮುಗೀತು. ನೈಟೆಲ್ಲ ಮಳೆ ಬಂದಿದೆ, ಇನ್ನು ಇವಾಗಲೂ ಬರ್ತಾ ಇದೆ ಫ್ರೆಂಡ್ಸ್. ಮೇಲೆ ಬಟ್ಟೆ ಇತ್ತು, ಎತ್ಕೊಂಡು ಬಂದುಬಿಟ್ಟೆ, ನೆಂದೋಗಿತ್ತು. ಇನ್ನು ನೋಡೋದ್ರಲ್ಲ ಫ್ರೆಂಡ್ಸ್, ಚಪಾತಿ ಈ ರೀತಿ ನಾನು ರೆಡಿ ಮಾಡೋದು. ನಾನೇನು ಅತ್ತ ಚಿಕ್ಕದಾಗೇನು ಚಪಾತಿ ಅರಿಯಲ್ಲ ಫ್ರೆಂಡ್ಸ್, ನೋಡಿ ಈ ರೀತಿ. ಇನ್ನು ಫ್ರೆಂಡ್ಸ್ ನಾನು ಕಾಫಿ ರೆಡಿಯಾಗೈತೆ. ಕಾಫಿ ಬ್ರೆಡ್ ತಿಂದು ಇನ್ನು ಪೂಜೆ ಎಲ್ಲ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈ ಥರ ಚಪಾತಿಗೆ ಸೇಮ್ ಎರಡು ಕಡೆಗೂ, ಇದೇನು ಜಾಸ್ತಿ ಎಣ್ಣೆ ಹಿಡಿಯಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್. ಬನ್ನಿ ಇನ್ನು ನಾನು ಜ್ಯೂಸಿಗೆ ರೆಡಿ ಮಾಡ್ಕೊಳ್ಳೋಣ. ಬನ್ನಿ ನೋಡಿ, ನಂದು ಪೂಜೆನೂ ಮುಗೀತು, ಎಲ್ಲ ಆಯಿತು ಫ್ರೆಂಡ್ಸ್. ಇವತ್ತೆಲ್ಲ ಹೂವು ಚೇಂಜ್ ಮಾಡಿದ್ದೀನಿ. ಮಂಡೇ ಅಂತೇನಿಲ್ಲ, ಹೂವು ಯಾವಾಗ ಬಡುತ್ತೆ ಆವಾಗ ನಾನು ಫ್ರೆಂಡ್ಸ್ ಎಲ್ಲ ಹೂವನ್ನು ತೆಗೆದುಬಿಡ್ತೀನಿ. ಮಾರಿಗೋಲ್ಡು ತಗೊಬರ್ಬೇಕಿತ್ತು, ಅಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಈ ಹೂವನ್ನೇ ತಂದಿದ್ದೆ. ಇದು ಫ್ರೆಂಡ್ಸ್ ಮಾರು ಲೆಕ್ಕದಲ್ಲಿ ತಂದಿದ್ದು, ಅದಕ್ಕೋಸ್ಕರ ಇದನ್ನು ಈ ಥರ ಹಾಕಿದ್ದೀನಿ. ಇನ್ನು ಬನ್ನಿ, ನಾಷ್ಟ ಏನೇನು ನಂದು ಮುಗ್ದಿದೆ ಅಂತ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ಕತ್ತಲೆ ಆಗಿದೆ. ಇನ್ನು ಫ್ರೆಂಡ್ಸ್ ರೊಟ್ಟಿ ಹಂಚಿ ಏನಿದು ತೆವೆ ಸ್ವಲ್ಪ ಬಿಸಿ ಇದ್ದಾಗ ಸ್ವಲ್ಪ ನೀರು ಹಾಕಿ ಫ್ರೆಂಡ್ಸ್, ಅದನ್ನು ನೀವು ಒರೆಸಿದ್ರೆ ಸಾಕು, ಕ್ಲೀನ್ ಆಗುತ್ತೆ. ನಾನು ಹಂಗೆ ಮಾಡ್ತೀನಿ ಫ್ರೆಂಡ್ಸ್, ಏನು ಡೈಲಿ ಡೈಲಿ ವಾಶ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಇನ್ನು ಫ್ರೆಂಡ್ಸ್ ಇದು ಕಸ, ಇನ್ನಿಷ್ಟು ಪಾತ್ರೆ ಐತೆ ಫ್ರೆಂಡ್ಸ್, ಅದನ್ನು ನಾನು ಇವಾಗ ಬೆಳಗಲ್ಲ. ಬನ್ನಿ ಫ್ರೆಂಡ್ಸ್, ರೈಸು ಬೆಳಗ್ಗೆನೆ ಮಾಡಿದ್ದೀನಿ, ಆಗೋಯ್ತು. ಇನ್ನು ಚಪಾತಿನೂ ಆಯಿತು. ಇನ್ನು ಫ್ರೆಂಡ್ಸ್ ಆಲ್ರೆಡಿ ತೋರಿಸಿದ್ದೀನಿ, ಈರುಳ್ಳಿ ಪಲ್ಯನೂ ಆಗೋಯ್ತು. ಇನ್ನು ಫ್ರೆಂಡ್ಸ್ ಸಾಂಬಾರು. ಇನ್ನು ನಾನು ಡೈಲಿ ಮಾಡೋದು ನಿಮಗೆ ಗೊತ್ತೇ ಗೊತ್ತಲ್ಲ ಫ್ರೆಂಡ್ಸ್, ಜ್ಯೂಸು ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ಇವತ್ತು ಮಂಡೇ ನಾನು ಏನು ನಾಷ್ಟ ಮಾಡಿದ್ದೀನಿ ಅಂತ ನಿಮಗೆ ತೋರ್ಸೋಕೆ ಬಂದಿದ್ದೀನಿ. ಇನ್ನು ಫ್ರೆಂಡ್ಸ್ ಆಲ್ರೆಡಿ ಒಂದು ಕಾಯಿನ ಬಿಡಿಸಿ ನಾನು ಇದಕ್ಕೆ ಹಾಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಆನಿಯನ್ದು ಈರುಳ್ಳಿ ಪಲ್ಯ ಮಾಡಿದ್ದೀನಿ. ಇದಕ್ಕೆ ಏನಿಲ್ಲ ಫ್ರೆಂಡ್ಸ್, ಬರೀ ಈರುಳ್ಳಿ ಒಂದು, ಇಲ್ಲಾಂದರೆ ಅರ್ಧ ಟೊಮೆಟೊ ಅಷ್ಟೇ ನೋಡಿ. ಇನ್ನೆಲ್ಲ ಬರೀ ಈರುಳ್ಳಿನೇ, ಇನ್ಯಾವುದೂ ಹಾಕಿಲ್ಲ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಉಪ್ಪು ಸಾರಿತ್ತು, ಬಿಸಿ ಮಾಡಿದ್ದೀನಿ. ಇನ್ನು ಫ್ರೆಂಡ್ಸ್ ಇದು ನೋಡಿ ಆಲ್ರೆಡಿ ಚಪಾತಿ ಆಗಿದೆ. ಇದಾದಮೇಲೆ ಫ್ರೆಂಡ್ಸ್ ನೈಟು ಸ್ವಲ್ಪ ಕಡಲೆಕಾಯಿ ಇತ್ತು, ಅದನ್ನು ರೆಡಿ ಮಾಡಿದ್ದೀನಿ. ಇನ್ನು ಫ್ರೆಂಡ್ಸ್ ಚಪಾತಿ ರೆಡಿಯಾಗಿದೆ. ರೈಸು ಬೆಳಗ್ಗೆನೆ ಮಾಡಿರೋದು ಫ್ರೆಂಡ್ಸ್, ರಾತ್ರಿ ಅದೇನಲ್ಲ. ಇನ್ನು ಇದು ಬಂದು ಈರುಳ್ಳಿ ಪಲ್ಯ. ಇನ್ನು ಫ್ರೆಂಡ್ಸ್ ಜ್ಯೂಸು ರೆಡಿಯಾಗಿದೆ. ಬನ್ನಿ ಈಗ ಕಪ್ಗೆ ಸರ್ವ್ ಮಾಡೋಣ.
ಫ್ರೆಂಡ್ಸ್, ಇನ್ನೂ ಇದೆ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಈಗ ಜ್ಯೂಸನ್ನ ನಾನು ಕಪ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್.